ಅವ್ರು ಕಟ್ಟಿರೋ ಮನೆಗಳ ವಿಜುವಲ್ಸ್ ಇಲ್ಲಿದೆ ನೋಡಿ. ಒಂದು ತರ್ಟಿ ಫಾರ್ಟಿನಂತ ಫಾರ್ಟಿ ಸಿಕ್ಸ್ಟೀನಲ್ಲಿ ಕಟ್ಟಿಸಿರುವಂಥ ಒಂದು ಡುಪ್ಲೆಕ್ಸ್ ಮನೆ ಅಂತಂದರೆ ಎಷ್ಟು ಟೈಮ್ ಹಿಡಿಬೋದು?
ನಾವು ಹರಿಬಿರಿ ಮಾಡೋಕ್ಕೆ ಹೋಗ್ತು ಅಂತ ಅಂದ್ಕೊಂಡ್ರೆ ಪ್ರಾಪರಾಗಿ ನಮ್ಗೆ ಕಂಪ್ಲೀಟ್ ಆಗಲ್ಲ. ಇವತ್ತು ಮುಗಿದೋಗುತ್ತೆ, ನಾಳೆ ನಿಮ್ಮ ಕ್ರ್ಯಾಕ್ಸ್ ಡೆವಲಪ್ ಆಗುತ್ತೆ.
ಮನೆ ಅನ್ನೋದು ಲೈಫ್ ಟೈಮ್ ಅಚೀವ್ಮೆಂಟ್ ಅದು ಒಂಥರ. ಹೀಗಾಗಿ ನಿಮಗದು ಅಷ್ಟು ಕಷ್ಟ ಬರದೇ ಇದ್ದರೆ ನಿಮಗೆ ಅದು ಕಟ್ಟಿಸಿದೆ ಅನ್ಸಲ್ಲ. ಜನರಲ್ಲಿ ಮನೆ construction ಬಗ್ಗೆ ತಪ್ಪು ತಿಳುವಳಿಕೆಗಳು ಏನಿದೆ?
ದಯವಿಟ್ಟು ಒಬ್ಬ ಮೇಸ್ತ್ರಿನೇ ಎಲ್ಲವೂ ಮಾಡ್ತಾನೆ ಅನ್ನೋದನ್ನು ಫಸ್ಟ್ ಅದನ್ನು ತೆಗೆದಾಕಿ. ಅಟ್ಲೀಸ್ಟ್ ಆ ಸಿವಿಲ್ ಇಂಜಿನಿಯರ್ ಇನ್ವಾಲ್ವ್ ಆಗಿರಬೇಕು. ನೆಕ್ಸ್ಟ್ ಒಂದು ಆ್ಯಕ್ಟ್ ಕೂಡ ಬರ್ತಾ ಇದೆ ಕೆ ಪಿ ಸಿ ಎ ಅಂತ, ಅದರಲ್ಲಿ ವಿತೌಟ್ ಎ ಸಿವಿಲ್ ಇಂಜಿನಿಯರ್ ಒಂದು ಮನೆ ಕಟ್ಟೋಕ್ಕೆ ಆಗಲ್ಲ.
ಬಟ್ ಸುಮ್ಮನೆ ಒಂದು ಡುಪ್ಲೆಕ್ಸ್ ಮನೆ ಅಂತ ಅಂದ್ಕೊಳ್ಳಿ, ಒಂದು ಓಕೆ ಒಂದು ತರ್ಟಿ ಫಾರ್ಟಿನಂತ ಫಾರ್ಟಿ ಸಿಕ್ಸ್ಟೀನಲ್ಲಿ ಕಟ್ಟಿಸಿರುವಂಥ ಒಂದು ಡುಪ್ಲೆಕ್ಸ್ ಮನೆ ಅಂತಂದರೆ ಎಷ್ಟು ಟೈಮ್ ಹಿಡಿಬೋದು?
ಟೈಮಿಗೆ ವಿಚಾರಕ್ಕೆ ಬಂದರೆ ನಾನೊಂದೆಲ್ಲ ತಂಬ್ ರೂಲ್ ಥರ ಹೇಳ್ತೀನಿ, ಜನನೇ ಬೇಕಾದ್ರೆ ನಂಬರ್ ಆಫ್ ಫ್ಲೋರ್ಸ್ ಮೇಲೆ ಲೆಕ್ಕ ಹಾಕ್ಬೋದು. ನೋಡಿ, ಪ್ಲ್ಯಾನಿಂಗು ಅಪ್ರೂವಲ್ಸ್ಗೆ ಮತ್ತು ರಫಾಗಿ ಒಂದು ಫ್ಲೋರ್ ಪ್ಲ್ಯಾನ್ಗೆ ಆದರೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಬೇಕು. ರಫಾಗಿ ನಮ್ಮದು ಮನೆ ಈ ಥರ ಇದೆ, ಯಾವ ರೀತಿ ಬರ್ಬೋದು, ನಂಬರ್ ಆಫ್ ಫ್ಲೋರ್ಸ್ ಅನ್ನೋದು ಒಂದು ಟೆನ್ ಫಿಫ್ಟೀನ್ ಡೇಸು ಬರೀ ಪ್ಲ್ಯಾನಿಂಗಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಾಗಿ ಓಕೆ ಎಲ್ಲ ಅಗ್ರಿಮೆಂಟೆಲ್ಲ ಆಯಿತು ಅಂದಾಗ ಒಂದು ಟ್ವೆಂಟಿ ಡೇಸ್ ಒಳಗೆ ನಾವೆಲ್ಲ ಮುಗಿಸ್ಕೊಂಡ್ರೆ ಅಪ್ರೂವಲ್ಸ್ಗೆ ನಾವು ಮಿನಿಮಮ್ ಟು ಮಿನಿಮಮ್ ಒಂದೂವರೆ ತಿಂಗಳು ಇಟ್ಕೋಬೇಕು. ಅಂದರೆ ಸರ್ಕಾರಕ್ಕೆ ಹೋಗಿ ನಾವು ಹೇಳಿ ನಾವು ಈ ಥರ ಪರ್ಮಿಷನ್ ತೊಗೊಂಡು ಎಲ್ಲ ಮಾಡೋದಕ್ಕೆ ನಮ್ಗೆ ಒಂದೂವರೆ ತಿಂಗಳಾಗುತ್ತೆ. ಅಲ್ಲಿಗೆ ಆಲ್ರೆಡಿ ನಾವು ಈಗ ಒಂದು ಅಂದಾಜಾಗಿ ಒಂದು ಎರಡು ತಿಂಗಳು ಕಳೆದುಬಿಟ್ಟಿದ್ದೀವಿ. ಎರಡು ತಿಂಗಳು ಬರೀ ಈ ಪ್ರೀ ಪ್ರೊಡಕ್ಷನ್ ಅಂತ ನಿಮ್ಮ ಭಾಷೆಯಲ್ಲಿ ಹೇಳ್ತೀವಲ್ಲ, ಆ ರೀತಿ ನಮ್ಮದು ಪ್ರೀ construction ಸ್ಟೇಜಲ್ಲಿ ಆಗುತ್ತೆ.
ಓಕೆ,
ಅದಾಗಿ ಕಟ್ಟಿದ ನಂತರ ಫೌಂಡೇಶನಿಂದ ಪ್ಲಿಂತ್ಗೆ, ಆಮೇಲೆ ಕ್ಯೂರಿಂಗ್ ಕೂಡ ಭಾಳ ಇಂಪಾರ್ಟೆಂಟ್ ಸರ್. ಈ ಪಾಯಿಂಟ್ ನಾನು ಹೇಳಿರಲಿಲ್ಲ. ಹೈಯೆಸ್ಟ್ ಸ್ಟ್ಯಾಂಡರ್ಡ್ ಸ್ಕೋರ್ ಪ್ರಕಾರ ನಾವು ಕ್ಯೂರಿಂಗ್ ಬಿಡಬೇಕಾಗತ್ತೆ. ಯಾವ್ದು ಅದು ಸಿಮೆಂಟ್ ಮೇಲೂ ಡಿಪೆಂಡ್ ಆಗುತ್ತೆ. ಒ ಪಿ ಸಿ ಹಾಕ್ತಾಯಿದ್ದೀವ, ಪಿ ಪಿ ಸಿ ಹಾಕ್ತಾಯಿದ್ದೀವ, ಆ ಸಿಮೆಂಟಿಗೆ ಎಷ್ಟು ನೀರು ಬೇಕು, ಅದೆಲ್ಲ ಡಿಪೆಂಡ್ ಮೇಲೆ ನಾವು ಮಾಡಿಕೊಂಡು ಪ್ರಾಪರ್ ಕ್ಯೂರಿಂಗ್ ಮಾಡಬೇಕು. ಕ್ಯೂರಿಂಗ್ ಮಾಡಿಲ್ಲ ಅಂದರೆ ಕಾ ಸ್ಟ್ರೆಂತ್ನಿಂಗೇ ಆಗಲ್ಲ ನಿಮ್ಮ ಕಾಂಕ್ರೀಟು. ನಾವು ಹರಿಬಿರಿ ಮಾಡೋಕ್ಕೆ ಹೋಗ್ತು ಅಂತ ಅಂದ್ಕೊಂಡ್ರೆ ಪ್ರಾಪರಾಗಿ ನಮ್ಗೆ ಕಂಪ್ಲೀಟ್ ಆಗಲ್ಲ. ಇವತ್ತು ಮುಗಿದೋಗುತ್ತೆ, ನಾಳೆ ನಿಮ್ಮ ಕ್ರ್ಯಾಕ್ಸ್ ಡೆವಲಪ್ ಆಗುತ್ತೆ.
ಕ್ಯೂರಿಂಗ್ ಅಂದ್ರೆ ನೀರು ಹಾಕೋದಕ್ಕೆ ಕ್ಯೂರಿಂಗ್, ಹ್ಞೂ ಅದಕ್ಕೆ ಟೈಮ್ ಕೊಡಬೇಕು.
ನೀರು ಹಾಕೋದು ಕ್ಯೂರಿಂಗ್ ಅಂತ ಟೈಮ್ ಕೊಡಬೇಕು. ಅಂದರೆ ಈಗ ಸ್ಲ್ಯಾಬ್ ಆದಮೇಲೆ ಮಿನಿಮಮ್ ಫಿಫ್ಟೀನ್ ಡೇಸ್ ಅಂತಿದೆ. ಆಮೇಲೆ ನಿಮ್ಮ ಯಾವಾಗ ನೀವು ಶಟ್ರಿಂಗ್ ಮತ್ತು ಸೆಂಟ್ರಿಂಗ್ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಯಾವಾಗ ಬಿಚ್ಚಬೇಕು, ಅದೆಲ್ಲವಕ್ಕೂ ಅದರದ್ದೇ ಆದ ಟೈಮಿಂಗ್ ಇದೆ. ಪ್ಲಾಸ್ಟಿಂಗ್ ಮಾಡೋದ್ಮೇಲೆ ಹಿಂಗಿದೆ, ಹರಿಬರಿ ಮಾಡಬಾರ್ದು. ಅದನ್ನು ಹೇಳೋದು, ಟೈಮು ನಾವು ವೇಸ್ಟ್ ಮಾಡಬಾರ್ದು, ಹರಿಬರಿಯಲ್ಲಿ ಕೂಡ ಮನೆ ಕಟ್ಟಬಾರ್ದು. ನಾನು ಮೂರು ತಿಂಗಳ ಮನೆ ಕಟ್ಬಿಟ್ಟೆ ಅನ್ನೋದು ಪ್ರೈಡ್ ಅಲ್ಲ, ಅದು ಬಾಳೋದೇ ಇಲ್ಲ. ಅದಕ್ಕೋಸ್ಕರ minimum to minimum two months ಬೇಕು ಫೌಂಡೇಶನ್ ಹಾಕಿ ಪ್ಲಿಂತ್ ಹಾಕೋದಕ್ಕೆ. ಟೂ ಮಂತ್ಸ್ ಫೌಂಡೇಶನ್ಗೆ ಹೋಗುತ್ತೆ, ಮತ್ತು ಎವ್ರಿ ಸ್ಲ್ಯಾಬ್ಗೆ ಒನ್ ಆ್ಯಂಡ್ ಹಾಫ್ ಮಂತ್ ಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಕ್ಯಾಶ್ ಮಾಡೋದಕ್ಕೆ ಟೈಮ್ ಬೇಕು, ಎಲೆಕ್ಟ್ರಿಫಿಕೇಷನ್ ಆಗುತ್ತೆ, ಮತ್ತು ಅದಾದಮೇಲೆ ಕ್ಯೂರಿಂಗ್ ಬರುತ್ತೆ, ಸೆಂಟ್ರಿಂಗ್ ಬರುತ್ತೆ, ಬಾರ್ ಬೆಂಡಿಂಗ್ ಬರುತ್ತೆ. ಒಂದೊಂದು ಫ್ಲೋರ್ಗೂ ನಾವು ಒಂದೂವರೆ ತಿಂಗಳು ತೊಗೊಂಡು ಸ್ಲ್ಯಾಬ್ ಹಾಕ್ತೀವಿ. ಅಲ್ಲಿಗೆ ಫಾರ್ ಎಕ್ಸಾಂಪಲ್ ಅದಾದಮೇಲೆ ಫಿನಿಶಿಂಗಿಗೆ ಇನ್ನೊಂದು ಟು ಟು ತ್ರೀ ಮಂತ್ಸ್ ಬರುತ್ತೆ. ಈಗ ಒಂದು ಎಕ್ಸಾಂಪಲ್ ಮುಖಾಂತರ ಇದನ್ನು ನಾವು ಕೊಡೋಣ. ಈಗ ನಾನೊಂದು ಜಿ ಪ್ಲಸ್ ಒನ್ ಮನೆ ಕಟ್ಟಬೇಕು ಅಂತ ಇಟ್ಕೊಳ್ಳಿ, ಎಷ್ಟು ಖರ್ಚಾಗುತ್ತೆ ಅಂದರೆ ನೀವು ಲೆಕ್ಕ ಹಾಕ್ಕೊಳ್ಳಿ. ಟೂ ಮಂತ್ಸ್ ಫಾರ್ ಪ್ರೊಸೆಸಿಂಗು, ಒಂದು ಟೂ ಮಂತ್ಸ್ ಫಾರ್ ನಮಗೆ ಫೌಂಡೇಶನ್ ಲೆವೆಲ್, ಅಲ್ಲಿಗೆ ಫೋರ್ ಮಂತ್ ಆಯಿತು. ಮತ್ತು ಇನ್ನು ಒಂದೂವರೆ ಒಂದೂವರೆ ಮೂರು ತಿಂಗಳು ಮೂರು ತಿಂಗಳು ಫೋರ್ ಪ್ಲಸ್ ತ್ರೀ ಸೆವೆನ್ ಅಲ್ವಾ, ಸೆವೆನ್ ಮಂತ್ಸಿಗೆ ನಿಮಗೆ ಕೋರ್ ಆಗಿರುತ್ತೆ. ಮತ್ತು ನಾವು ವಾಲ್ ಕಟ್ಟಬೇಕು, ಫಿನಿಶಿಂಗ್ ಎಲ್ಲ ಮತ್ತೆ ಇನ್ನೊಂದು ತ್ರೀ ಮಂತ್ಸ್ ಆದರೂ ನಮ್ಗೆ ಹಿಡಿಯುತ್ತೆ.
Ten months,
ಅಲ್ಲಿಗೆ ಟೆನ್ ಮಂತ್ಸ್ ಅಪ್ರಾಕ್ಸಿಮೇಟ್ಲಿ. ಜೊತೆಗೆ ಒಂದು ಸ್ವಲ್ಪ ಬಫರ್. ಏನೇ ಮಾಡಿದ್ರು ಕೆಲವೊಮ್ಮೆ ಲೇಬರ್ಸ್ ಎಲ್ಲರಿಗೂ ಇದ್ದಿದ್ದೇ ಪ್ರಾಬ್ಲಮ್ ಅದು, ಮಿನಿಮಮ್ ಇಟ್ಕೊಬೇಕು.
ಎರಡು ತಿಂಗಳು ಒಂದು ಮಿನಿಮಮ್ ಎರಡು. ಹ್ಞೂ
ಇಷ್ಟನ್ನು ನಾವು ಇಟ್ಕೊಂಡ್ರೆ ಕಂಪ್ಲೀಟಾಗಿ ನಾವು ಕ್ಲೀನಾಗಿ ಮಾಡ್ಬೋದು ಸ್ಟಾರ್ಟಿಂಗ್ ಟು ಎಂಡಿಂಗು. ಹರಿಬರಿಲಿ ನಾನು ಆರೈದು ತಿಂಗಳಲ್ಲಿ ಮನೆ ಕಟ್ತೀನಿ ಅಂದರೆ ಎಲ್ಲ ಒಂದೊಂದು ಕಡೆ
ಅಲ್ಲ, ಒಂದು ವರ್ಷ ಅಂದರೆ ಕೂಡ ತುಂಬ ಕಡಿಮೆನೇ ಆಯ್ತು ಆ್ಯಕ್ಚುಲಿ, ತುಂಬ ಜಾಸ್ತಿ ಏನಾಗಲಿಲ್ಲ. ಎಷ್ಟೋ ಜನ ಎರಡೆರಡು ವರ್ಷ ಮೂರು ಮೂರು ವರ್ಷ ಕಟ್ಟೋದು ನೋಡಿದ್ದೀನಿ ನಾನು.
ಕ್ಲಾರಿಟಿ ಇಲ್ದಿದ್ದಾಗ ಅದಾಗುತ್ತೆ ಸರ್, ಎಳ್ಕೊಂಡು ಹೋಗ್ತಾನೆ ಇರುತ್ತೆ. ಆಮೇಲೆ ಒನ್ ಪಾಯಿಂಟ್ ಕೋಆರ್ಡಿನೇಷನ್ ಇಲ್ದಿದ್ದಾಗಲೂ ಹಂಗಾಗುತ್ತೆ. ಎಷ್ಟೊಂದು ಸತಿ ಮೇಸ್ತ್ರಿಗಳು ಕೈ ಕೊಟ್ಟು ಹೋಗ್ತಾರೆ, ಓಡೋಗ್ತಾರೆ, ಇಬ್ಬಿಬ್ಬರು ಮೂರು ಮೂರು ಮೇಸ್ತ್ರಿಗಳನ್ನ ತೊಗೊಂಡು ಮಾಡೋಕೆ ಹೋಗ್ತಾರೆ. ಇದು ಈ do it your self ಅನ್ನೋದು ಮನೇಲಿ ಭಾಳ ಕಷ್ಟ, ವರ್ಕೌಟ್ ಆಗಲ್ಲ. ಸಿವಿಲ್ ಇಂಜಿನಿಯರ್ಗಾದರೆ ಗೊತ್ತಿರುತ್ತೆ, ನಾವೇ ಎಲ್ಲ ಮಾಡ್ತೀವಿ ಅನ್ನೋದು ತುಂಬಾ ಕಷ್ಟ ಇದೆ. ಆ ಪ್ರೋಸೆಸ್ಸಲ್ಲಿ ಮನಃಶಾಂತಿ ಕೂಡ ಅವ್ರು ಹಾಳು ಮಾಡ್ಕೊತಾರೆ. ತುಂಬ ಜನ ನೋಡಿದ್ದೀನಿ ನಾನು. ಅದನ್ನು ದಯವಿಟ್ಟು ನಾನು ಸಜೆಸ್ಟ್ ಮಾಡೋದಿಲ್ಲ. ಅವ್ರು ಎಕ್ಸ್ಪರ್ಟ್ ಆಗಿದ್ದರೆ okay, well and good, retired engineer ನನಗೆ ಗೊತ್ತು ಅನ್ನೋದಾದ್ರೆ ಓಕೆ. ಇಲ್ಲ ಮೆಂಟಲಿ ವೀಕ್ ಮಾಡಿಬಿಡ್ತಾರೆ ಎಲ್ಲ ಲೇಬರ್ಸ್, ಅಷ್ಟಿಷ್ಟು ಸ್ಟ್ರೈನ್ ಕೊಡಲ್ಲ ಅವ್ರು ನಮಗೆ. ಆಮೇಲೆ ರೇಟ್ಸ್ ಕೂಡ ನಮ್ಗೆ ಗೊತ್ತಿರಲ್ಲ, ಯಾವ ಲೇಬರ್ಗೆ ಎಷ್ಟು ಖರ್ಚಾಗುತ್ತೆ ಏನು. ಸುಮ್ಮನೆ ನಾವು ಹತ್ತು ಜನನ ಕೇಳ್ತೀವಿ, ಅವರು ನಮ್ಮ ಅದೇ ನಾವು ಒಬ್ಬ ಕಾಂಟ್ರಾಕ್ಟರ್ಗೆ ಹೋದಾಗ ಅವ್ರು ನೆಗೋಷಿಯೇಟ್ ಮಾಡ್ತಾರೆ. ಒಂದು ಬಿಲ್ಡರ್ಗೆ ಹೋದಾಗ ಸ್ಟ್ಯಾಂಡರ್ಡ್ ರೇಟ್ಸ್ ಇರುತ್ತೆ ನಮ್ಮ ಹತ್ರ, ನಾವು ವೆಂಡರ್ಸ್ಗೆ ಎಷ್ಟು ಕೊಡಬೇಕು ಏನು ಅನ್ನೋದಾಗುತ್ತೆ. ಇದು ಎಲ್ಲ ಪ್ರೊಸೆಸಲ್ಲಿ ನಮಗೆ ಟೋಟಲ್ ಗೊತ್ತಾಗುತ್ತೆ ಎಷ್ಟು ಟೈಮ್ ಹಿಡಿಯುತ್ತೆ ಅಂತ. ಇದು ಆನ್ ಆನ್ ಆವ್ರೇಜ್ ಇಷ್ಟು ಇಟ್ಕೋಬೇಕು. ಅದರ ನಂತರ ಇಂಟೀರಿಯರ್ಸ್ಗೆ ಒಂದು ಟೂ ಮಂತ್ಸ್ ಬೇಕಾಗುತ್ತೆ. ಇಂಟೀರಿಯರು ಡೆಕೋರ್ಗೆಲ್ಲ ಒಂದು ಟೂ ಟು ತ್ರೀ ಮಂತ್ಸ್ ಇದ್ದರೆ ಸಾಕು. ಇಷ್ಟು ಅಂದರೆ ನಾವು ಟ್ವೆಲ್ ಪ್ಲಸ್ ತ್ರೀ ಅಂತ ಇಟ್ಕೊಂಡ್ರೆ ಫಿಫ್ಟೀನ್ ಮಂತ್ಸಲ್ಲಿ ನಿಮ್ಮದು ಇವತ್ತು ನೀವು ಡಿಸೈಡ್ ಮಾಡಿದ್ರು ಮನೆ ಕಟ್ತೀನಿ ಅಂತ ಹದಿನೈದು ತಿಂಗಳಲ್ಲಿ ನಿಮಗೆ practically ಮುಗಿಯುತ್ತೆ.
So that is the process. ಒಂದು ಮನೆ ಕಟ್ಟಿ ನೋಡು ಅಂತ ಯಾಕೆ ಜನ ಹೇಳ್ತಾರೆ ಅಂದ್ರೆ ಅದ್ರ ಅಷ್ಟು ಕಷ್ಟ ಇದೆ ಅಂಥೇಳಿ. ಬಟ್ mandeep ಥರ ಪ್ರೊಫೆಷ್ನಲ್ಸ್ ಜೊತೆಲಿದ್ದರೆ ಆ ಕಷ್ಟ ನೈಂಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಇನ್ನೊಂದು ಟೆನ್ ಪರ್ಸೆಂಟ್ ಏನೋ ಒಂದು ಬಂದೇ ಬರುತ್ತೆ, ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದೇ ಬರುತ್ತೆ. ಎಲ್ಲದಕ್ಕೂ ನೀವು ಓಪನ್ ಮೈಂಡೆಡ್ ಆಗಿ ಇಟ್ಕೊಂಡು ಅದನ್ನು ಸಾಲ್ವ್ ಮಾಡ್ಕೋಬೇಕು. ಬಿಟ್ಟರೆ ನೀವು, ಯಾಕೆಂದರೆ ಮನೆ ಅನ್ನೋದು ಲೈಫ್ ಟೈಮ್ ಅಚೀವ್ಮೆಂಟ್ ಅದು ಒಂಥರ. ಹೀಗಾಗಿ ನಿಮಗದು ಅಷ್ಟು ಕಷ್ಟ ಬರದೇ ಇದ್ದರೆ ನಿಮಗೆ ಅದು ಕಟ್ಟಿಸಿದೆ ಅನ್ಸಲ್ಲ. ಸೊ ಹಂಗೆ ಒಂದು ಸಣ್ಣ ಪುಟ್ಟದ ಏನೋ ಒಂದಷ್ಟು ತೊಂದರೆಗಳು ಬರ್ತವೆ, ಬಟ್ ಅದ್ರ ಹೊರತಾಗಿ ಇದು ಒಂದು ಪ್ರೊಸೆಸ್ಸು. ಇನ್ನು ಫೈನಲ್ ಆಗಿ ನಾನು ಕೇಳ್ಬೇಕು ಅನ್ಕೊಂಡಿರೋದು, ಸೊ ಮಿತ್ಸ್ ಬಗ್ಗೆ, ಅಂದರೆ ಜನ ಏನು ತಪ್ಪು ತಿಳ್ಕೊಂಡು ಬಂದಿರ್ತಾರೆ ನಿಮ್ಮ ಹತ್ರ ಜನರಲ್ಲಿ ಮನೆ construction ಬಗ್ಗೆ, what are the misconceptions, ತಪ್ಪು ತಿಳುವಳಿಕೆಗಳು ಏನಿದೆ?
ಈಗ ಫಸ್ಟ್ ತಿಳುವಳಿಕೆ ಬಂದು ಮೇಸ್ತ್ರಿ ಕೊಟ್ಬಿಟ್ರೆ ಸಾಕು, ನಾನು ನೋಡ್ಕೊಂಬಿಡ್ತೀನಿ, ಆ ಮೇಸ್ತ್ರಿನೇ ಎಲ್ಲ ಮಾಡ್ಬಿಡ್ತಾನೆ, ಅವ್ನಿಗೊಂದು ನಲ್ವತ್ತು ವರ್ಷ ಇದಾಗಿದೆ, ನಾವೇನು ಅಂತ ಬಂದ್ಬಿಡ್ತಾರೆ. ಪಾಪ ಅವ್ರಿಗೆ ಸಾಯಿಲ್ ಟೆಸ್ಟ್ ಬಗ್ಗೆ ಗೊತ್ತಿಲ್ಲ, ಎಷ್ಟು ನಾವು ಕಂಬಿ ಮಾಡಬೇಕಂತ ಗೊತ್ತಿಲ್ಲ. ಸರ್, ಆ ಮನೆಯಲ್ಲಿ ತರ್ಟಿ ಫಾರ್ಟಿಗೆ ನಾನೊಂದು ಆರು ಕಂಬಿ ಹಾಕಿದ್ದೆ, ಈ ಮನೆಯಲ್ಲೂ ಹಂಗೆ ರೀತಿ ಹಾಕ್ಬಿಡ್ತೀನಿ ಅಂತಾರೆ. ಅಲ್ಲಿ ಏನು ಎಸ್ ಪಿ ಸಿ ಇತ್ತು ಗೊತ್ತಿಲ್ಲ, ಇಲ್ಲೇನು ಎಸ್ ಪಿ ಸಿ ಗೊತ್ತು ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಒಬ್ಬ ಮೇಸ್ತ್ರಿನೇ ಎಲ್ಲವೂ ಮಾಡ್ತಾನೆ ಅನ್ನೋದನ್ನು ಫಸ್ಟ್ ಅದನ್ನು ತೆಗೆದಾಕಿ. ಅಟ್ಲೀಸ್ಟ್ ಆ ಸಿವಿಲ್ ಇಂಜಿನಿಯರ್ ಇನ್ವಾಲ್ವ್ ಆಗಿರಬೇಕು. ನೆಕ್ಸ್ಟ್ ಒಂದು ಆ್ಯಕ್ಟ್ ಕೂಡ ಬರ್ತಾ ಇದೆ ಕೆ ಪಿ ಸಿ ಎ ಅಂತ, ಅದರಲ್ಲಿ ವಿತೌಟ್ ಎ ಸಿವಿಲ್ ಇಂಜಿನಿಯರ್ ಒಂದು ಮನೆ ಕಟ್ಟೋಕ್ಕೆ ಆಗಲ್ಲ. ಅವ್ರದ್ದು ಕೂಡ ಅಪ್ರೂವಲ್ ಬೇಕೇ ಬೇಕು. ಒಂದು ಸಿವಿಲ್ ಇಂಜಿನಿಯರ್ ಇಲ್ದಂಗೆ ಒಂದು ಮನೆ, ಯಾಕಂದರೆ ಒಬ್ಬರು ರೆಸ್ಪಾನ್ಸಿಬಿಲಿಟಿ ತೊಗೊಬೇಕು. ಒಂದು ಮಿತ್ತು ಒಂದು ಮೇಸ್ತ್ರಿ ನಿಮ್ಮ ಹತ್ರ ಇದ್ದಿದ್ದ ತಕ್ಷಣ ಆಗಲ್ಲ. ಏನು ಇವ್ರು ಪ್ಲ್ಯಾನ್ ಕೊಡೋದು, ನಾನೇ ಗೊತ್ತು, ನಮ್ಮ ಮನೆಗೆ ಹೋಗಿ ಒಂದು ಟೂ ಬಿ ಎಚ್ ಕೆ ಮಾಡ್ಕೊಂಬಂದೆ ಅಂತ ಅಂದ್ಬಿಡ್ತಾರೆ. ಇದು ಕೂಡ ಒಂದು ದೊಡ್ಡ ಮಿತ್ತು. ಯಾಕೆ ಅಂದರೆ ಇಂಟೀರಿಯರ್ನ ಅವ್ರು ಕನ್ಸಿಡರೇ ಮಾಡಿರಲ್ಲ. ವಾರ್ಡ್ರೋಬ್ ಎಲ್ಲಿ ಬೇಕು, ಬೆಡ್ ಎಲ್ಲಿ ಬೇಕು ಗೊತ್ತಿಲ್ಲ, ರೂಮ್ ಮಾತ್ರ ಟೆನ್ ಬೈ ಟೆನ್ ಕಟ್ಕೊಂಡು ಕುತ್ಕೊಂಡ್ಬಿಟ್ಟೆ. ಏನಕ್ಕೆ ಕಟ್ಟದೆ, ಎಲ್ಲಿದೆ ವಾರ್ಡ್ರೋಬ್, ಎಲ್ಲಿದೆ ಬೆಡ್ ಎಲ್ಲಿದೆ, ಇದು ಕೂಡ ಒಂದು ದೊಡ್ಡ ಮಿತ್ತಲ್ಲಿ ಬರ್ತಾರೆ, ನಮಗಿದು ಅವಶ್ಯಕತೆನೇ ಇಲ್ಲ ಅಂತ ಬರ್ತಾರೆ. ನೆಕ್ಸ್ಟ್ ಬಂದರು ಕ್ಯೂರಿಂಗ್ ಮಾಡ್ದಿದ್ರು ನಮಗೆ ನಡೆದೋಗುತ್ತೆ ಅಂತ ಒಂದು ದೊಡ್ಡದು.
ಓ ಹೌದಾ? ಓಕೆ
ಹಾಂ, ಏ ಇಲ್ಲ ಬಿಡಿ, ಕೆಲವೊಮ್ಮೆ ಕ್ಯೂರಿಂಗಿಗೆ ಇಂಪಾರ್ಟೆನ್ಸ್ ಕೊಡಲ್ಲ, ನಂಗೆ ಟೈಮ್ ಇಲ್ಲಪ್ಪ, ಗೃಹ ಪ್ರವೇಶ ಬರ್ತಾಯಿದೆ, ಬೇಗ ಮಾಡಿಬಿಡಿ, ಏನು ತೊಂದರೆ ಇಲ್ಲ, ಏನು ಆಗಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ. ತುಂಬ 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 ಪ್ರಾಬ್ಲಮ್ಸ್ ಬರುತ್ತೆ. ನಾವು ಚೆನ್ನಾಗಿ ಕ್ಯೂರ್ ಮಾಡಬೇಕು, ಅದನ್ನು ವೆಟ್ ಕಂಡೀಷನಲ್ಲೇ ಇಟ್ಟಿರಬೇಕು. According to Indian standard codes ಏನಿದೆ ನಾವು ಅದನ್ನು ಕ್ಯೂರಿಂಗ್ ಟೈಮ್ನ ನಾವು ಬಿಡಲೇಬೇಕು. ದಯವಿಟ್ಟು ಪ್ಲ್ಯಾನಿಂಗ್ ಕರೆಕ್ಟಾಗಿ ಮಾಡಿಕೊಂಡು ಆ ಟೈಮಿಗೆ ಅವ್ರಿಗೆ ಅರ್ಜೆನ್ಸಿ ಕೊಡೋ ಬದಲು ಇದಕ್ಕೆಲ್ಲ ಸಾಕಷ್ಟು ಟೈಮ್ನ ನಾವು ಕೊಡಬೇಕಾಗತ್ತೆ.
ಓಕೆ. ದುಡ್ಡಿನ ಬಗ್ಗೆ ಅಂದರೆ ಇಷ್ಟು ಖರ್ಚಾಗುತ್ತೆ, ಇದಕ್ಕೆ ಇಷ್ಟ ಆಗ್ಬಿಡ್ಬೋದು ಅಂತ ಅನ್ನೋದು ಇರುತ್ತಾ?
ಅಂದರೆ ಇನ್ನೊಂದು ಅನ್ಕೊತಾರೆ, ಓ ಇವಾಗ ಯಾರನ್ನ ಒಬ್ಬರ ಹತ್ರ ನಾವು ಹೋದರೆ ಲಮ್ಸಮ್ ತೊಗೊಂಡ್ಬಿಡ್ತಾರೆ, ಅವ್ರು ಓಡೋಗ್ಬಿಟ್ರೆ ಹೆಂಗೆ, ಇದು ಒಂದು ಭಯ ಇರುತ್ತೆ. ಯಾಕಂದರೆ ಪಾಪ ಕಷ್ಟಪಟ್ಟು ಈಗ ಲೋನ್ ಅಪ್ಲೈ ಮಾಡಿಲ್ಲ ಅಂದರೆ ಒಂದು ಐವತ್ತು ಲಕ್ಷ ಕೂಡಿಟ್ಟು ಮನೆಗೆ ಬಂದು ಇನ್ವೆಸ್ಟ್ ಮಾಡೋರಿಗೆ ಹಿಂಗೆ ಅಂತಾರೆ. ಅದಕ್ಕೆ ಯೂಶ್ವಲಿ ಎಲ್ಲ ಎಲ್ಲ ಎನಿಬಡಿ ನೀವು ಹೋಗಿ ಮೈಲ್ ಸ್ಟೋನ್ಸ್ ಅಂತ ಹೇಳ್ತೀವಿ. ಅಂದರೆ ಹಂತ ಹಂತ ಹಂತವಾಗಿ ಇರುತ್ತೆ.
ಇದಾದಮೇಲೆ ಇಷ್ಟು.
ಒಟ್ಟಿಗೆ ಕೊಡಬೇಕು, ಅವರೇನೋ ಮೋಸ ಮಾಡ್ತಾರೆ ಅನ್ನೋದಿರಲ್ಲ. ಮೈಲ್ ಸ್ಟೋನ್ಸ್ ಪ್ರಕಾರ ನೀವು ಅದನ್ನು ಪೇಮೆಂಟ್ನ ಕೊಡ್ತಾ ಹೋದರೆ ನಮ್ಮದು ಮೊದಲೇ ಲಿಸ್ಟ್ ಇರುತ್ತೆ, ಇದು ಕಂಪ್ಲೀಟ್ ಆದರೆ ಇಷ್ಟು ದುಡ್ಡು, ಇದು ಕಂಪ್ಲೀಟ್ ಆದರೆ ಇಷ್ಟು ದುಡ್ಡು, ಇದು ಕಂಪ್ಲೀಟ್ ಆದರೆ ಇಷ್ಟು ದುಡ್ಡು, ಎಲ್ಲ ಆದಮೇಲೆ ದುಡ್ಡು ಕೊಟ್ಬಿಟ್ಮೇಲೆ ಕ ಕೊಡೋದು ಅಂತ ಯಾರ ಜೊತೆಗೂ ಒಪ್ಕೋಬೇಡಿ. ಒಂದೇನೋ ಒಂದು ಫೈವ್ ಪರ್ಸೆಂಟ್ ಆದರೆ ನಿಮ್ಮಲ್ಲಿ ಒಂದು ದುಡ್ಡು ಇರಬೇಕು. ಅಂದರೆ ಲಮ್ಸಮ್ ಸ್ನ್ಯಾಗಿಗೆ ಮುಂಚೆ ಸ್ನ್ಯಾಕ್ಸ್ ಅಂದರೆ ಏನಾನ ಪ್ರಾಬ್ಲಮ್ ಇತ್ತು ಅಂದರೆ ಸ್ನ್ಯಾಗು ಸ್ವಲ್ಪ ರಫಾಗಿ ಕಂಪ್ಲೀಟ್ ಆಗಿದೆ, ಒಂದು ಮಿನಿಮಮ್ ಒಂದು ಟೂ ಟು ತ್ರೀ ಪರ್ಸೆಂಟ್ ನೀವು ಇಟ್ಕೊಂಡಾಗ ಏನಾಗುತ್ತೆ, ಎಲ್ಲರಿಗೂ ಭಯ ಬರುತ್ತೆ, ಇಲ್ಲ ದುಡ್ಡು ಬರಬೇಕು ಅಂತ, ರಿಟೆನ್ಷನ್ ಅಮೌಂಟ್ ಥರ ಇರುತ್ತೆ. ಅದಾದಮೇಲೆ ನಿಮ್ಮ ಕಂಪ್ಲೀಟ್ ಹ್ಯಾಂಡ್ ಓವರ್ ಥರ ಕೊಡ್ಬೋದು.
ಸೊ ತುಂಬ ಸೂಕ್ಷ್ಮ ವಿಚಾರಗಳನ್ನ ಹೇಳಿದರು. ಅಂದರೆ ನೀವು ದುಡ್ಡು ಕೊಡುವಾಗ ಹೆಂಗೆ ಕೊಡಬೇಕು ಅಂಥೇಳಿ. ಎಲ್ಲ ದುಡ್ಡು ಕೊಟ್ಬಿಟ್ರೆ ನಿಮ್ಮ ಹತ್ರ ಅಥಾರಿಟಿ ಉಳಿಯಲ್ಲ, ನೀವು ಒಂದಷ್ಟು ದುಡ್ಡುಗಳನ್ನ ಉಳಿಸ್ಕೋಬೇಕು. ಲಾಸ್ಟ್ ಗೃಹ ಪ್ರವೇಶ ದಿನ ಬೇಕಾದ್ರೆ ಕೊಡಿ, ಗೃಹ ಪ್ರವೇಶ ದಿನ ಬಂದು ಅವ್ರಿಗೊಂದು ಊಟ ಹಾಕಿಸಿ ಆ ಉಳಿದ ದುಡ್ಡನ್ನು ಕೊಟ್ಬಿಡ್ಬೋದು ನೀವು, ಅಲ್ವಾ?
ಇದನ್ನು ಕೆಲವರು ಅಡ್ವಾಂಟೇಜ್ ತೊಗೊಂಡು ಕೆಲಸ ಮಾಡ್ಕೊಂಡು ದುಡ್ಡು ಕೊಡ್ದೇನೆ ಇರ್ತಾರೆ, ಅದು ಕೂಡ ತಪ್ಪು.
ಓ, ಅದು ತಪ್ಪು.
ಯಾಕಂದರೆ ಎಲ್ಲರೂ ಕಷ್ಟಪಟ್ಟಿರ್ತಾರೆ, ಹಂಗೆ ಮಾಡಿದವ್ರಿಗೆ ಸರ್ವಿಸ್ ಯಾರೂ ಕೊಡೋದಿಲ್ಲ. ಇವ್ರಿಗೆ ಏನೋ ಪ್ರಾಬ್ಲಮ್ ಬಂದು ಅಂದರೆ ಇವ್ರು ಓಡೋಗ್ಬಿಟ್ಟು ಅದನ್ನು ಸರಿ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಯಾವತ್ತೂ ಆ ರಿಲೇಷನ್ಶಿಪ್ ಬಿಟ್ವೀನ್ ನಿಮ್ಮ ಟರ್ನ್ ಕೀ construction ಪಾರ್ಟ್ನರ್ ಮತ್ತು ಓನರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಆಫ್ಟರ್ ಸೇಲ್ಸ್ ಇಲ್ಲ ಅಂದರೆ ನೀವು ಭಾಳ ತೊಂದರೆ ಆಗುತ್ತೆ. ನಮ್ಮ ತಾಯಿ ಏನು ಹೇಳ್ತಾರೆ, ಎಲ್ಲ ಮನೆ ಕಟ್ಸು ಸುಮ್ಮನಾಗ್ಬಿಡ್ತೀರಾ, ನಮಗೆ ಗೊತ್ತು ಗೃಹಿಣಿಯರಿಗೆ ಕಷ್ಟ ಏನಾಗುತ್ತೆ, ಎಲ್ಲೋ ಒಂದು ಟ್ಯಾಪ್ ಬಿದ್ದೋಗುತ್ತೆ, ಎಲ್ಲೋ ಒಂದು ಲೈಟ್ ಹಾಳಾಗುತ್ತೆ, ನೀನು ದಯವಿಟ್ಟು ನೀನು ಕಟ್ಸೋ ಎಲ್ಲ ಮನೆಯಲ್ಲೂ ಸರ್ವಿಸ್ ಕೊಡು ಅಂತ ಹೇಳ್ತಾರೆ. ನಾನು ಮ್ಯಾಕ್ಸಿಮಮ್ ಆದಷ್ಟು ಪ್ರತಿಯೊಬ್ಬರಿಗೂ ಆ ಸರ್ವಿಸ್ನ ಕೊಡ್ಬೇಕು. ಆ ಹೆಲ್ After sales ಕೊಟ್ಟಿಲ್ಲ ಅಂದರೆ ಅವ್ರು ಎಲ್ಲಿಗೆ ಸರ್ ಹೋಗ್ತಾರೆ?
After sales.
ಒಂದು ಎಲೆಕ್ಟ್ರಿಷಿಯನ್ನ ಕರೆಸೋದಷ್ಟು ಈಸಿ ಅಲ್ಲ. ಈ ಕೆಲವೊಂದು ಕಂಪ್ನೀಸ್ ಬಂದಿದೆ, ಆ್ಯಪಲ್ಲೇ ಬುಕ್ ಮಾಡ್ಕೊಬೋದು, ಬಟ್ ಸ್ಟಿಲ್ ಏನಾಗುತ್ತೆ, ಭಾಳ ಕಷ್ಟ ಇರುತ್ತೆ. ಒಂದು ಸರ್ construction ಅಂದಮೇಲೆ ಸರ್ವೇ ಸಾಮಾನ್ಯ ಏನೋ ಒಂದು ಪ್ರಾಬ್ಲಮ್ ಬರುತ್ತೆ, ಬರಲೇಬೇಕು ಅಂತ ಯಾರೂ ಕಟ್ಟೋದಿಲ್ಲ. ಎಲ್ಲ ಪ್ರಿಕಾಷನ್ಸ್ ತಗೊಂಡ್ರೆ ಏನೋ ಒಂದು ಆಗ್ಬಿಡುತ್ತೆ. ಅದಕ್ಕೆ ರಿಲೇಷನ್ಶಿಪ್ ಚೆನ್ನಾಗಿದ್ದಾಗ ಅವರು ಖುಷಿಯಾಗಿ ಬಂದು ಒಳ್ಳೆ ಕರೆಕ್ಟಾಗಿ ಎಲ್ಲರೂ ಓನರ್ ಕೊಟ್ಟಾಗ ನಮಗೂ ಖುಷಿ ಆಗುತ್ತೆ, ಏ ತುಂಬ ಒಳ್ಳೆಯವರಪ್ಪ, ನಾವು ಅವ್ರಿಗೆ ಸರ್ವಿಸ್ ಕೊಡಬೇಕು ಅಂತೇಳಿ ಲೈಫ್ ಲಾಂಗ್ ಅವ್ರ ಜೊತೆ ನಾವು ಒಂಥರ ಪಾರ್ಟ್ನರ್ ಥರನೇ ಇರ್ತೀವಿ. ಅವ್ರ ಬಿಲ್ಡಿಂಗಿಗೆ ಏನಾದ್ರೂ ನಾವು ಖಂಡಿತ ಕಳಿಸ್ಕೊಡ್ತೀವಿ. ಹೆಲ್ತಿ ರಿಲೇಷನ್ಶಿಪ್ ಇಲ್ಲ ಅಂದರೆ ಯಾವುದೋ ಔಟ್ಪುಟ್ ಚೆನ್ನಾಗಿ ಬರೋದಿಲ್ಲ.
ಎಕ್ಸಾಕ್ಟ್ಲಿ. ಸೊ ಹಾಗೆ ಹೇಳ್ತಾ ಫೈನಲಾಗಿ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಈಗ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿದ್ದೀವಿ ನಾವು, ಹೊಸ ವರ್ಷ ಇವತ್ತು. ಸೊ ಹೊಸ ವರ್ಷಕ್ಕೆ ಹೊಸ ಪ್ರೋಗ್ರಾಮ್ ಇದು. ಈ ಹೊಸ ವರ್ಷಕ್ಕೆ ನಾನೊಂದು ಮನೆ ಕಟ್ಟಿಸ್ಬೇಕು ಇವತ್ತು ಅಂತ ನಾನು ಅಂದ್ಕೊಂಡ್ರೆ, ಒಂದು ನಮ್ಮ ಬೆಂಗಳೂರಲ್ಲಿ ಒಬ್ಬ ಸಾಮಾನ್ಯ ಜನತೆ ಅಂದ್ಕೊಂಡ್ರೆ, ಅಂದರೆ ಅದಕ್ಕೊಂದು ದುಡ್ಡು ಕೂಡಿಡೋದ್ರಿಂದ ಹಿಡ್ಕೊಂಡು ಸೈಟ್ ನೋಡೋದ್ರಿಂದ ಹಿಡ್ಕೊಂಡು ತುಂಬ ಕೆಲಸಗಳಂತೂ ಇರ್ತವೆ. ಓಕೆ, ಸೊ ಅಂದರೆ ಒಂದು ಫ್ಯಾಮಿಲಿ ರೆಡಿ ಆಗ್ಬೇಕು ಅದಕ್ಕೆ ಅಲ್ವಾ? ಬಾಡಿಗೆ ಮನೇಲಿ ಇರ್ತಾರೆ, ಹೊಸ ಮನೆಗೆ ಹೋಗೋದು ಅದೊಂದು ಸಂಭ್ರಮ ಇರುತ್ತೆ, ಆ ಥರದ್ದು ಇರುತ್ತಲ್ಲ.
ಹೌದೌದು.
ಸೊ ಆ ಒಂದು ಪ್ಲ್ಯಾನಿಂಗ್ ಅಂದರೆ ಶುರು ಮಾಡೋಕ್ಕಿಂತ ಮುಂಚೆ ಸೊ ಏನಾದರೂ ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಮೇನ್ ಸರ್, ನಾನು ಪ್ರತಿಯೊಮ್ಮೆ ಹೇಳೋದು, ದಯವಿಟ್ಟು ನಿಮ್ಮ ಬಡ್ಜೆಟ್ನ ಫಸ್ಟ್ ಫಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಆದ್ರೂ ನೀವು construction ಬಡ್ಜೆಟ್ ಕಾಸ್ಟ್ ಅಂತ ನೋಡಬೇಡಿ, ಓವರ್ ಆಲ್ ಬಡ್ಜೆಟ್ ಎಷ್ಟು. ಈಗ ನಾನೊಂದು ಟು ಬಿ ಎಚ್ ಕೆ ಮನೆ ಕಟ್ಟಬೇಕು, ನಂಗೆ ಐವತ್ತು ಲಕ್ಷ ಆಗುತ್ತಾ, ಅರವತ್ತು ಲಕ್ಷ ಆಗುತ್ತಾ, ಇಲ್ಲ ಒಂದು ಕೋಟಿ ಆಗುತ್ತಾ, ಎರಡು ಕೋಟಿ ಆಗುತ್ತಾ, ಇದನ್ನು ಫಸ್ಟ್ ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಯಾ ಯಾಕಂದರೆ ಇದು ಸರಿಯಾಗಿಲ್ಲ ಅಂದರೆ ಮತ್ತೆ ಎಲ್ಲ ಪ್ರೋಸೆಸ್ಸು ಲೇಟ್ ಆಗುತ್ತೆ, ಆಮೇಲೆ ಒದ್ದಾಟ ಆಗುತ್ತೆ, ಎಲ್ಲದರಲ್ಲೂ ಕಾಂಪ್ರಮೈಸ್ ಆಗಬೇಕಾಗುತ್ತೆ. ಇಂಟೀರಿಯರ್ಗೆ ದುಡ್ಡಿರಲ್ಲ, ಡೆಕೋರ್ಗೆ ದುಡ್ಡಿರಲ್ಲ. ಈ ರೀತಿ ಮಾಡ್ಕೊಂಬಿಡಿ. ನಂದು ಒಂದು ಕನ್ಸು ಕಣ್ ಕಣ್ ಕಟ್ಟಿದ ನಂತರ ಫಸ್ಟ್ ನೀವು ಇಷ್ಟೇ ದುಡ್ಡಲ್ಲಿ ಬೇಕು, ಇಷ್ಟೇ ಟೈಮ್ ಲೈನಲ್ಲಿ ಮುಗಿಬೇಕು. ಯಾಕಂದರೆ ಪ್ರತಿ ತಿಂಗಳು ನೀವು ರೆಂಟಲಲ್ಲಿ ಏನಾನ ಇದ್ದರೆ ಅಲ್ಲೂ ಪ್ರತಿ ತಿಂಗಳೂ ದುಡ್ಡು ಹೋಗ್ತಾನೆ ಇರುತ್ತೆ. ಆ ರೀತಿ ನಾನೊಂದು ಕೇಳೋದೇನೆಂದರೆ, ನೀವು ಬಡ್ಜೆಟು ಟೈಮ್ ಲೈನ್ನ ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾರು ನಂಬಿಕೆ ಅನಿಸುತ್ತೋ, ಯಾರು ನಿಮಗೆ ನಿಜವಾಗ್ಲೂ ಚೆನ್ನಾಗಿ ಸರ್ವಿಸ್ ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೋ ಹೋಗಿ ಮಾತಾಡಿ. ಅವ್ರು ಆಲ್ರೆಡಿ ಮಾಡಿರೋ ಮನೆಗಳು ಕೂಡ ನೀವು ವಿಸಿಟ್ ಮಾಡ್ಬೋದು. ಆ ರೀತಿ ರಿಲಯಬಲ್ ಹತ್ರ ಹೋಗಿ. ಆದರೆ ದಯವಿಟ್ಟು ಒಂದು ಸಿವಿಲ್ ಇಂಜಿನಿಯರ್ ಜೊತೆ ಹೋಗಿ ಅನ್ನೋದೇ ನನ್ನ ರಿಕ್ವೆಸ್ಟ್.
ಓಕೆ, ಈಗ ಒಂದು ಒಳ್ಳೆ ಪ್ರಶ್ನೆ ಹೊಳೀತು ನನಗೆ. ಈಗ ನಾವು mandeep ಅವರ ಬಗ್ಗೆ ಮಾತಾಡ್ತಾ ಇದ್ವಿ. ಅವರು ತಮ್ಮ construction ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ, ಮತ್ತು ಅವ್ರು ಹೇಳ್ತಾ ಇದ್ದಾರೆ ಅವ್ರು ಕಟ್ಟಿರೋ ಮನೆಗಳನ್ನ ಒಂದ್ಸಲ ನೋಡಿ ಅಂತ ಹೇಳಿ. ಸೊ ಈಗ ನಮ್ಮ ನ್ಯಾಚುರಲ್ ಪ್ರಶ್ನೆ ಬರುತ್ತೆ, ನೀವು ಕಟ್ಟಿರೋ ಮನೆ ತೋರಿಸಿ ಅಂತ ಹೇಳಿ.
ಹಾಂ, ಖಂಡಿತ ಸರ್, ನಾವು ತೋರಿಸ್ಬೋದು. ನಾನು ಇದರಲ್ಲಿ ವಿಡಿಯೋ ಕೂಡ ಅಟ್ಯಾಚ್ ಮಾಡ್ತೀನಿ.
ಎಸ್, ಯಾಕೆ ಅಂದರೆ ಈಗ mandeep ಅವ್ರ ಕ್ರೆಡಿಬಿಲಿಟಿ ಕೂಡ ನಮ್ಗೆ ಗೊತ್ತಾಗಬೇಕಲ್ವಾ? ಸೊ mandeep ಅವರು, ಬಟ್ ನನಗೆ ನಾನು ನಿಮಗೆ ಗೊತ್ತಾಗಬೇಕು, ನನಗೆ ಗೊತ್ತಿದೆ ಆಲ್ರೆಡಿ, ಬಟ್ ನಿಮಗೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಅವ್ರು ಕಟ್ಟಿರೋ ಮನೆಗಳ ವಿಜುವಲ್ಸ್ ಇಲ್ಲಿದೆ ನೋಡಿ.
ಅಷ್ಟು ಹೇಳ್ತಾ ನಾನು ಫೈನಲ್ ಆಗಿ mandeep ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ನಮ್ಮ ಸೀನಿಯರ್ ಸಿಟಿಸನ್ ಫ್ರೆಂಡ್ಲಿ ಮನೆ ಮಾಡೋದು ಒಂದು ಅಂದರೆ, ಈಗ ನಮ್ಮ ತಂದೆಗೆ ಎಪ್ಪತ್ತೈದು ವರ್ಷ, ಎಪ್ಪತ್ತೆಂಟು ವರ್ಷ, ತಾಯಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿದೆ ಅವ್ರಿಗೆ, ಅದನ್ನು ಕೂಡ ನಾವು ದೃಷ್ಟಿಲಿ ಇಟ್ಕೊಂಡು ಮನೆ ಮಾಡುವಾಗ ಏನಾದರೂ ಪ್ಲ್ಯಾನ್ ಮಾಡ್ಕೋಬೇಕಾ?
ನೋಡಿ, ಒಂದು ಲಿಫ್ಟ್ ಡೋ ಏನಾಗುತ್ತೆ, ಕನ್ಸ್ಟ್ರೆಂಟ್ ಮಾಡೋಕ್ಕೆ ಹೋಗಿ ನಾವು ಲಿಫ್ಟ್ಸಲ್ಲಿ ಚಿಕ್ಕ ಡೋರ್ ಚಿಕ್ಕ ಓಪನಿಂಗ್ ಕೊಡ್ತೀವಿ, ಅದರೊಳಗೆ ವೀಲ್ ಚೇರೇ ಹೋಗೋದಿಲ್ಲ. ಎಷ್ಟೊಂದು ಅಪಾರ್ಟ್ಮೆಂಟಲ್ಲಿ ನೀವು ಗಮನಿಸಿದ್ರೆ ಅವ್ರೆಲ್ಲೋ ಇರ್ತಾರೆ, ಮೂರನೇ ಫ್ಲೋರ್ ನಾಲ್ಕನೇ ಫ್ಲೋರು, ಇಲ್ಲಿ ವೀಲ್ ಚೇರೇ ಹೋಗಲ್ಲ, ಆಯಿತಾ.
ಓಕೆ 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 ಓಕೆ
Minimum six ten M M ಒಂದು ವೀಲ್ ಚೇರ್ ಹೋಗ್ಬೇಕಂದ್ರೆ opening seven hundred M M ಇರಬೇಕು. ಆವಾಗ ನಿಮ್ಗೇನಾಗುತ್ತೆ ಅಂದರೆ ವೀಲ್ ಚೇರ್ ಆಕ್ಸೆಸಬಿಲಿಟಿ ಇರುತ್ತೆ. ಇದು ಕೂಡ ತುಂಬ ಇಂಪಾರ್ಟೆಂಟು. ಈಗ ಆಮೇಲೆ ಕೆಲವೊಂದಿದೆ ಓಲ್ಡ್ ಏಜ್ ಅವ್ರಿಗೆ ಬಂದಾಗ ಈ ರೈಲಿಂಗ್ ಸಪೋರ್ಟ್ ಬೇಕು ಅವ್ರಿಗೆ ಬಾತ್ರೂಮಲ್ಲಿ ಸ್ವಲ್ಪ ಎದ್ದು ನಿಂತ್ಕೊಳ್ಳೋಕ್ಕೆ. ಆಮೇಲೆ ಅವ್ರಿಗೆ ಅಂತ ನಾವು ಲೈಟ್ ಸೆನ್ಸರ್ಸ್ ಕೊಡ್ಬೋದು. ಅವ್ರು ಎದ್ದೇಳ್ತಾರೆ ಅಂದರೆ ಆಟೋಮೆಟಿಕ್ ಲೈಟ್ ಆನ್ ಆಗುತ್ತೆ, ಹ್ಯೂಮನ್ ಸೆನ್ಸರ್ಸ್ ಕೊಟ್ಟಾಗ ಅದು ಆನ್ ಆಗುತ್ತೆ. ಆಮೇಲೆ ಎಲ್ಲ ಕಡೆಯೂ ನಿಮಗೆ ರ್ಯಾಂಪ್ ಇರಬೇಕು. ಅವರು ಹೆಂಗೆ ಹೆಂಗೆ ಈಗ ಫಾರ್ ಎಕ್ಸಾಂಪಲ್ ಪಾರ್ಕಿಂಗಿಗೆ ಬಂದರು ಲಿಫ್ಟಿಂದ, ಅಲ್ಲಿಂದ ನಿಮ್ಗೆ ರ್ಯಾಂಪ್ ಇದೆಯಾ ಇಲ್ವಾ ಅದನ್ನು ನಾವು ಕನ್ಸಿಡರ್ ಮಾಡ್ಬೋದು. ಆಮೇಲೆ ಈ ಎಷ್ಟೊಂದು ಈಗ ಅಡ್ವಾನ್ಸ್ ಟೆಕ್ನಾಲಜಿ ಬಂದ್ರಿಂದ ಸೆನ್ಸಾರ್ಸ್ ಇದೆ, ಲೈಟ್ಸ್ ಇದೆ, ಕ್ಯಾಮೆರಾಸ್ ಇದೆ, ಅದನ್ನೆಲ್ಲ ಬಳಸಿ ಕೂಡ ನಾವು ಕೆಲವೊಂದು ಅಂದರೆ ಲಿಫ್ಟು ಇದು ರ್ಯಾಂಪು ಎಲ್ಲ ಬಂದಾಗ ಅವ್ರಿಗೆ. ಆಮೇಲೆ ಲೋ ಹೈಟ್ ಭಾಳ ಇಟ್ಬಿಟ್ರೆ ಬೆಡ್ ಅವ್ರು ಹತ್ತಕ್ಕಾಗಲ್ಲ, ಕೆಲವೊಂದು ಸೋಫಾ ಅವ್ರಿಗೆ ಕಂಫರ್ಟಬಲ್ ಆಗಿರೋದಿಲ್ಲ. ಮೇನು ಬಾತ್ರೂಮಲ್ಲಿ ಭಾಳನೇ ನಾವು ನೋಡಿದಂಗೆ ಸೀನಿಯರ್ ಸಿಟಿಸನ್ಗೆ ತೊಂದರೆ ಆಗುತ್ತೆ. ಅಲ್ಲಿ ಪ್ರಾಪರ್ ನಾವು ಅವ್ರಿಗೆ ಸಪೋರ್ಟ್ ಕೊಟ್ಟು ಒಂದು ಎಸ್ ಎಸ್ ರೈಲಿಂಗ್ ಥರ ಮಾಡಿಸಿ ಅಥವಾ ಸಣ್ಣದೊಂದು ಹ್ಯಾಂಡ್ ಗ್ರಿಪ್ಪನ್ನು ನಾವು ಇಟ್ಕೊಡ್ಬೇಕಾಗತ್ತೆ. ಈ ಥರದ್ದು ಮೈನ್ಯೂಟ್ ಮೈನ್ಯೂಟ್ ಇದೆಯಲ್ಲ, ಅದು ಅವ್ರಿಗೆ ಭಾಳ ಹೆಲ್ಪ್ ಆಗುತ್ತೆ.
ಹ್ಞೂ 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 ಇನ್ನು ಮಕ್ಕಳ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ? ಮಕ್ಕಳಿದ್ದಾಗ
ಇದೊಂದು ಮಕ್ಕಳ ಬಗ್ಗೆ ಹೇಳಬೇಕಂತ ಅಂದರೆ, ಕೆಲವೊಮ್ಮೆ ನನ್ನ ಮಗು ಒಂದು ಮೂರು ವರ್ಷ ನಾಲ್ಕು ವರ್ಷ ಮಗು ಅಂತ ಅಂದ್ಕೊಂಡು ನಾವು ಒಂದು ಹೆಣ್ಣು ಮಗು ಇದು ರೀತಿ ಈ ರೀತಿ ಕಟ್ಟೋಣ ಅಂತ ಫುಲ್ಲು ಎಲ್ಲ ಪಿಂಕ್ ಮಾಡಿಬಿಡೋದು.
ಒಂದೆರಡು ವರ್ಷ ಮೂರು ವರ್ಷ ಆಗುತ್ತೆ. ಅಮ್ಮ ನನಗೆ ಇದು ಇಷ್ಟ ಇಲ್ಲ ಅಂತಾರೆ, ಅವಾಗ ಏನು ಮಾಡ್ತೀರಾ?
ಓಕೆ
ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಯಾವುದು ರಿಮೂವಬಲ್ ಅದನ್ನು ಕಲರ್ ಕೊಡಬೇಕು.
ಓಕೆ ಓಕೆ
ಈಗ ವಾರ್ಡ್ರೋಬ್ ಶಟ್ಟರು ರಿಮೂವ್ ಮಾಡೋಕ್ಕಾಗಲ್ಲ, ಅದು ನ್ಯೂಟ್ರಲ್ ವೈಟ್ ಕಲರ್ ಇಡಬೇಕು. ಅದ್ರ ಹ್ಯಾಂಡಲ್ ಪಿಂಕ್ ಕೊಡಿ. ನಾಳೆ ದಿವಸ ಮಗು ಏನಾದರೂ ಅವ್ರ ಟೇಸ್ಟ್ ಚೇಂಜ್ ಆದರೆ ಸ್ವಲ್ಪ ಹ್ಯಾಂಡಲ್ ಚೇಂಜ್ ಮಾಡ್ಬೋದು, ಕರ್ಟೈನ್ ಚೇಂಜ್ ಮಾಡ್ಬೋದು, ಬೆಡ್ ಸ್ಪ್ರೆಡ್ ಚೇಂಜ್ ಮಾಡ್ಬೋದು, ವಾಲ್ ಪೇಪರ್ ಚೇಂಜ್ ಮಾಡ್ಬೋದು, ಟೈಪ್ ಆಫ್ ಲೈಟಿಂಗ್ಸ್ ಚೇಂಜ್ ಮಾಡ್ಬೋದು. ಇದು ರಿಮೂವಬಲ್ಲು. ಇದನ್ನು ನೀವು ಚೇಂಜ್ ಮಾಡೋದನ್ನೆಲ್ಲ ನೀವು ಕಲರ್ಫುಲ್ ಮಾಡಿ, ಮಿಕ್ಕಿದೆಲ್ಲ ನ್ಯೂಟ್ರಲ್ಸ್. ನ್ಯೂಟ್ರಲ್ಸ್ ಅಂದರೆ ವೈಟು, ಬ್ರೌನು, ಗ್ರೇ. ಇದರಲ್ಲಿ ನೀವು ಆಟ ಆಡಿದಾಗ ಅದು ಎಲ್ಲದಕ್ಕೂ ಸೆಟ್ ಆಗುತ್ತದು. ಈ ರೀತಿ ನೀವು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ.
ಹ್ಞೂ ಸೊ ಸಾಕಷ್ಟು ವಿಚಾರಗಳಿದೆ ನೋಡಿ, ಪ್ರತಿಯೊಬ್ಬರಿಗೂ ಒಂದೊಂದು ಏನೇನೋ ಕಸ್ಟಮೈಸೇಷನ್ ಮಾಡಬೇಕಾಗತ್ತೆ. ಸೊ ಆ ಕಸ್ಟಮೈಸೇಷನ್ ಸಾಧ್ಯ ಆಗೋದು ಯಾವಾಗ ಅಂತಂದರೆ ನೀವು ಮುಂಚೆನೇ ಪ್ಲ್ಯಾನ್ ಮಾಡಿದಾಗ. ಈಗ ನನ್ನ ಸ್ನೇಹಿತರೊಬ್ಬರು ತಮ್ಮ ಮನೆಯಲ್ಲಿ ಒಂದು ಈಗ ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ಈಗ ನೀವು ಎಲ್ಲೋ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕಾಗಲ್ಲ, ಏನೋ ಡಿಸ್ಟರ್ಬೆನ್ಸ್ ಆಗುತ್ತೆ, ಯಾರೋ ಓಡಾಡ್ತಾರೆ, ಅದಕ್ಕೊಂದು ಚಿಕ್ಕ ಜಾಗ ಮಾಡ್ಕೊಂಡಿದ್ದಾರೆ ಅಲ್ವಾ. ಈ ಥರ ಪ್ರತಿಯೊಂದು. ಆಮೇಲೆ ಈಗ ಮನೇಲಿ ಒಬ್ಬರೇ ಇರ್ತಾರೆ, ಸೊ ನೀವು ಒಂದು ಸ್ಮಾರ್ಟ್ ಕ್ಯಾಮ್ರಾ ಹಾಕ್ಬಿಟ್ರೆ ಅಜ್ಜಿಗೋ ಅಜ್ಜಂಗೋ ಓಪನ್ ಮಾಡಬೇಕೋ ಬೇಡವೋ ಗೊತ್ತಾಗುತ್ತೆ, ಇಲ್ಲ ಅಲ್ಲಿ ಇಟ್ಟು ಹೋಗ್ಬಿಡಿ ಅಂತ ಹೇಳ್ಬೋದು, ಅಲ್ಲಿಂದನೇ ಮಾತಾಡ್ಬೋದು.
ಮಾತಾಡ್ಬೋದು.
ಸೊ ಹೀಗೆ ಸಾಕಷ್ಟು ಇದು ಒಂಥರ ಪ್ರಿವಿಲೇಜಸ್ ಕೂಡ ಹೌದು, ಇದು ಒಂಥರ ಸೇಫ್ಟಿ ಕನ್ಸರ್ನ್ ಕೂಡ ಹೌದು. ಈಗ ಬೆಂಗಳೂರಲ್ಲಿ ಗೊತ್ತಿಲ್ಲ ಯಾ ಯಾ ಜನ ಯಾವ ಥರ ಇರ್ತಾರೆ ಅಂತ ಹೇಳಿ ಅಲ್ವಾ. ಸೊ ಹೀಗಾಗಿ ಎಷ್ಟೋ ಸಲ ನಾವು ಆ ಥರದ ಘಟನೆ ದುರ್ಘಟನೆಗಳನ್ನ ಕೂಡ ನೋಡ್ತೀವಿ. ಆ ದೃಷ್ಟಿಯಿಂದ ಕೂಡ smart home ಅನ್ನೋದು, ಕ್ಯಾಮ್ರಾಗಳನ್ನೋದು, ಸಿ ಸಿ ಟಿ ವಿ ಅನ್ನೋದು ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಷ್ಟು ಹೇಳ್ತಾ ನಾವು ಎ ಇಂದ ಝಡ್ವರೆಗೆ ಎಲ್ಲವೂ ಕೂಡ ನಾವು ಮಾತಾಡಿದ್ವಿ. ಆದರೂ ಕೂಡ ಒಂದಷ್ಟು ಪ್ರಶ್ನೆಗಳು ನಿಮಗೇನಾದರೂ ಉಳಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು. ಅದನ್ನ ಇಟ್ಕೊಂಡು ನಾನು ಇನ್ನೊಂದು ಎಪಿಸೋಡ್ನ ನಾನು ಖಂಡಿತ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ mandeep ಅವ್ರಿಗೆ, ಮೇಕ್ it ಬಿಲ್ಡ್ನ ಸಂಸ್ಥಾಪಕರಾಗಿರುವಂಥ mandeep ಅವ್ರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. Thank you very much, thanks lot, ಒಳ್ಳೆಯದಾಗಲಿ.
Thank you sir, thank you,
You are very young and very enterprising.
thank you.
ಚಿಕ್ಕ ವಯಸ್ಸಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀರಾ ಮತ್ತು ಇನ್ನೂ ಸಾಕಷ್ಟು ಕೆಲಸಗಳನ್ನ ಮಾಡುವಂಥ ಉತ್ಸಾಹ ಇದೆ mandeep ಅವ್ರಿಗೆ, ಮತ್ತು ಒಳ್ಳೆ ಕೆಲಸಗಳು ಮಾಡಬೇಕನ್ನೋ ಉತ್ಸಾಹ ಇದೆ. ಸೊ ಹೀಗಾಗಿ I wish you all the best sir. ಹಾಂ, thank you very much.
ಖಂಡಿತ thank you sir. ನಾವು ಹೆಂಗಂತ ಕೆಲವ್ರು ಕೇಳ್ತಾರೆ, ನೀವು ಹೆಂಗು ನಿಮ್ಗೇನು ಅರವತ್ತು ವರ್ಷ ಮನೆ ಬಗ್ಗೆ ಮಾತಾಡ್ತೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಬಂದು ಎಂಟು ವರ್ಷ ಹೆಂಗೆ ಅಂತ. ಅದಕ್ಕೋಸ್ಕರ ನಮ್ಮ ಕಂಪ್ನಿಲಿ ನಾವು ಕನ್ಸಲ್ಟೆಂಟ್ ಸಿವಿಲ್ ಇಂಜಿನಿಯರ್ಸ್ ಅಂತ ಭಾಳ ಜನ ಇದ್ದಾರೆ, ಅವ್ರನ್ನ ಹೆಲ್ಪ್ ತೊಗೋತೀವಿ.
Okay.
ಅವರೆಲ್ಲ ಫಾರ್ಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅವರಾಗಿದ್ದಾರೆ, ಅವರೆಲ್ಲ ಕನ್ಸಲ್ಟೇಷನ್ ಮಾಡ್ತಾರೆ ನಮಗೆ. ಏನಾನ ಆ ಥರ ಚಾಲೆಂಜಸ್ ಬಂತು ಅಂದರೆ ಅಲ್ಲಿ ಖಂಡಿತ ನಾನು ಅವ್ರ ಹೆಲ್ಪ್ ತೊಗೋತಾ ಇದ್ದೀನಿ. ಇದು ಬೇಸಿಕ್ಕು, ಎಂಟು ವರ್ಷ ಎಕ್ಸ್ಪೀರಿಯನ್ಸ್ ಇರೋನು ಅರವತ್ತು ವರ್ಷದ ಮನೆ ಹೆಂಗೆ ಕಟ್ಸೋಕೆ, ಅರವತ್ತು ವರ್ಷಕ್ಕೆ ಡಿಸೈನ್ ಮಾಡಿ ಅದು ಆ ಲೈಫ್ ಸ್ಪ್ಯಾನೇ ಅಷ್ಟು. ಅಂದರೆ ನಾವು ಅದು ನೋಡೇ ಇಲ್ಲ ಅರವತ್ತು ವರ್ಷ, ಬಟ್ ಅರವತ್ತು ವರ್ಷದ ಬಗ್ಗೆ ನಾವು ಮಾತಾಡ್ತೀವಿ. ಇದಕ್ಕೋಸ್ಕರ ನಾನು ಆ ಥರದ ಎಕ್ಸ್ಪೀರಿಯನ್ಸ್ ಸಿವಿಲ್ ಇಂಜಿನಿಯರ್ಸ್ನ ನಮ್ಮ ಟೀಮಲ್ಲಿ ಇಟ್ಕೊಂಡಿದ್ದೀನಿ. ಫಾರ್ಚುನೇಟ್ಲಿ ನಂಗೆ ಅಂಥವ್ರು ಭಾಳ ಸಿಕ್ಕಿದ್ದಾರೆ. ಸ್ಟ್ರಕ್ಚರಲ್ ಆಗ್ಬೋದು, ಎಸ್ಥೆಟಿಕ್ಸ್ ಆಗ್ಬೋದು, ಈ ಥರದ್ರಲ್ಲೆಲ್ಲನೂ ನನಗೆ ಅವರು ಭಾಳ ಅಂದರೆ ಏನೋ ಒಂದು ಆನ್ ಸೈಟ್ ಪ್ರಾಬ್ಲಮ್ಸ್ ಇರ್ಬೋದು, ಇದನ್ನೆಲ್ಲ ಮಾಡ್ತೀವಿ. ಆಮೇಲೆ construction ಅನ್ನೋದು ಕಂಟಿನ್ಯೂಸ್ ಕಲಿಕೆ. ನೀವು ನಾನು ಎಷ್ಟು ಇವತ್ತು ಆಟೋ ಹೇಳಿದ್ದೀನಿ ಅಂದರೆ ನಾನು ಅಷ್ಟು ಕಲ್ತಿರೋದು ಯಾವುದು ನಮ್ಗೆ ವಿ ಟಿ ಯುಲಿ ಹೇಳ್ಕೊಟ್ಟಿರೋದಲ್ಲ. ನಾವು ಅಡಾಪ್ಟ್ ಆಗ್ತಾ ಹೋಗ್ತಾ ಹೋಗಬೇಕು. ನಾಳೆ ದಿವಸ ಲೇಬರ್ಸ್ ಬದಲು ರೋಬೋಟ್ಸ್ ಬಂದು ಪ್ಲಾಸ್ಟಿಂಗ್ ಮಾಡುತ್ತೆ, ರೋಬೋಟ್ಸ್ ಬಂದು ಪೇಂಟಿಂಗ್ ಮಾಡುತ್ತೆ, ಡ್ರೋನ್ ಪೇಂಟಿಂಗ್ ಇದೆ, ಭಾಳ ಇದೆ ಮಾತಾಡಬೇಕು ಅನ್ನೋದಾದರೆ. ಈ ಅಡ್ವಾನ್ಸ್ಮೆಂಟ್ ಆಗ್ತಿದ್ದಂಗೆ ನಾವು ಅಡಾಪ್ಟ್ ಮಾಡ್ಕೊಬೇಕು, ಕಲಿಬೇಕು. ಮೇನ್ ಸರ್ ನಾನು ನೋಡ್ದಂಗೆ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು. ಪ್ರಾಬ್ಲಮ್ಸ್ ಬರುತ್ತೋ ಬರಲ್ವೋ ನಾವೇನು ಮಾಡ್ತೀವೋ, ನಮ್ಮ ಮನೆ ಅಂತ ನಾವು ಕಟ್ಸ್ಕೊಟ್ಟಾಗ, ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಂಡಾಗ ಯಾವ ಪ್ರಾಬ್ಲಮ್ ಬಂದರೂ ಸೊಲ್ಯೂಷನ್ ಹುಡುಕ್ಬೋದು ಅಂತ.
ಎಸ್, ಸೊ ಒಂದು ಮಾತು ಬಂತು ಅದರಲ್ಲಿ, ವಿ ಟಿ ಯುನಲ್ಲಿ ಏನು ಇದನ್ನೆಲ್ಲ ಕಲಿಸ್ಕೊಟ್ಟಿಲ್ಲ ಅಂತೇಳಿ. ನಮ್ಮ ಕಾಲೇಜ್ಗಳಲ್ಲಿ ಕಲಿಸ್ಕೊಡೋದು ಹೆಂಗಿರುತ್ತೆ ಅಂತಂದರೆ, ನಾವು ಕಾಲೇಜ್ ಹೊರಗಡೆ ಬಂದು ಬಂದ ತಕ್ಷಣ ಅದು ಹಳತಾಗ್ಬಿಟ್ಟಿರುತ್ತೆ. ಯಾಕೆಂದರೆ ಅಪ್ಡೇಷನ್ ಅನ್ನೋದಿದೆಯಲ್ಲ, ಅದು ತುಂಬ ಮುಖ್ಯ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ. ನಾವು ಆಲ್ಮಾ ಮೀಡಿಯಾ ಸ್ಕೂಲ್ ಅದೇ ಅಪ್ಡೇಷನ್ನೇ ಕಲಿಸ್ತೀವಿ. ಅಂದರೆ ಈಗೇನು ನಡೀತಾ ಅದನ್ನು ಕಲಿಸೋಕ್ಕೆ ಟ್ರೈ ಮಾಡ್ತೀವಿ. ಸೊ ಆ ಥರದ ಅಪ್ಡೇಟ್ ಮಾಡಿಕೊಂಡು ಅವರು ಎಲ್ಲವನ್ನು ತಿಳ್ಕೊಂಡು ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಆ ತಿಳ್ಕೊಳ್ಳೋ ಪ್ರೊಸೆಸ್ ಪ್ರತಿದಿನ ಇರುತ್ತೆ, ಪ್ರತಿದಿನ ಕಂಟಿನ್ಯೂಸ್ ಆಗಿರುತ್ತೆ. ನಾಳೆನೂ ಏನೋ ಬರುತ್ತೆ, ಹಿಂಗೆ ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ thank you Mandeep, ಒಳ್ಳೆಯದಾಗಲಿ ನಿಮಗೆ. Thank you. So ಸ್ನೇಹಿತರೆ, ಇದು ಬಿಸ್ನೆಸ್ ಗುರು ಕಾರ್ಯಕ್ರಮದಲ್ಲಿ make it build ಈ ಸಂಸ್ಥೆಯ ಸಂ ಸಂಸ್ಥಾಪಕರಾಗಿರುವಂಥ mandeep ಅವ್ರ ಜೊತೆಗೆ ಮಾತಾಡಿದೆ. construction ಬಗ್ಗೆ, ಮನೆ ಕಟ್ಟುವಿಕೆಯ ಪ್ರಕ್ರಿಯೆ ಬಗ್ಗೆ ಮಾತಾಡಿದೆ. ನಿಮಗಿದು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾಕೆಂದರೆ ಒಂದು ಓವರ್ ವ್ಯೂ ಕೊಡುವಂಥದ್ದು ಭಾಳ ಮುಖ್ಯ. ಆ ದೃಷ್ಟಿಯಿಂದ ಒಂದು ನಾಲೆಡ್ಜ್ ಕೊಡುವಂಥದ್ದು ಭಾಳ ಮುಖ್ಯ ಮನೆ ಕಟ್ಟೋಕ್ಕಿಂತ ಮುಂಚೆ. ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾಕೆಂದರೆ ಇವತ್ತೆಲ್ಲ ನಾಳೆ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಮತ್ತು ಏನಾದ್ರು ಪ್ರಶ್ನೆಗಳಿದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು mandeep ಅವ್ರನ್ನ ಸಂಪರ್ಕಿಸಬೇಕಂದ್ರೆ ಅವ್ರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲಿದೆ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬಿಸ್ನೆಸ್ ಗುರು ಕಾರ್ಯಕ್ರಮ. ನಮಸ್ಕಾರ.